Hi friends, ಎಲ್ಲರಿಗೂ ನಮಸ್ಕಾರ. Welcome to V Studio. ಅಂತೂ ಇಂತೂ ಬಿಗ್ ಬಾಸ್ ಮನೆನ ನೋಡಿದ್ದಾಯ್ತು. ಬಿಗ್ ಬಾಸ್ ಮನೆ ಹೇಗಿರುತ್ತೆ, ಏನೆಲ್ಲ ರಿಚ್ನೆಸ್ ಇಂದ ತುಂಬಿರುತ್ತೆ ಅಂತ ನೋಡೋದಕ್ಕೆ ಕರ್ನಾಟಕ ಜನತೆ ಅಂತೂ ತುಂಬಾನೇ ವೇಟ್ ಮಾಡ್ಕೊಂಡು ಕಾಯ್ತಿದ್ರು. ಯಾಕೆ ಅಂತಂದ್ರೆ ಕಿಚ್ಚ ಸುದೀಪ್ ಅವ್ರು ಹಾಕಿದಂತಹ ಕಂಡೀಷನ್ಸ್ ಎಲ್ರಿಗೂ ಸಹ ಈಗಾಗಲೇ ಗೊತ್ತಿದೆ. ಸೊ ಆ ಕಂಡೀಷನ್ಸ್ಗಳ ಪ್ರಕಾರ ಮನೆ ತುಂಬಾನೇ ರಿಚ್ ಆಗಿರ್ಬೇಕಾಗಿತ್ತು, ತುಂಬಾನೇ ಕಲರ್ಫುಲ್ ಆಗಿ ಕೂಡ ಇರಬೇಕಾಗಿತ್ತು. ಹಾಗೆ ನಮ್ಮ ಕನ್ನಡದ ಸಂಸ್ಕೃತಿಯನ್ನ ಎಲ್ಲಿಯೂ ಸಹ ಬಿಟ್ಕೊಡದೆ ಇರೋ ರೀತಿ ಇರಬೇಕಾಗಿತ್ತು. ಹಾಗೆ ನಮ್ಮ ಕನ್ನಡಕ್ಕೆ ಪ್ರಾಮುಖ್ಯತೆ ಅನ್ನೋದು ಹೆಚ್ಚಾಗಿ ಸಿಗ್ಬೇಕಾಗಿತ್ತು. ಸೊ ಇದಕ್ಕೋಸ್ಕರ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಅನ್ನೇ ಬಿಡೋದಕ್ಕೂ ಸಹ ರೆಡಿ ಇದ್ರು. ಯಾವಾಗ ಈ ಕಂಡೀಷನ್ಸ್ನೆಲ್ಲ ಒಪ್ಕೊಂಡ್ರು ಆಗ ಕಿಚ್ಚ ಸುದೀಪ್ ಅವರು ಮತ್ತೆ ಬಿಗ್ ಬಾಸ್ಗೆ ಬಂದಿದ್ದಾರೆ. ಆ್ಯಂಡ್ ಎಸ್, ಆ ಒಂದು ಮಾತನ್ನ ಕೊಟ್ಟು ಬಿಗ್ ಬಾಸ್ಗೆ ಕಿಚ್ಚ ಸುದೀಪನ್ನ ಮತ್ತೆ ಕರ್ಕೊಂಡು ಬಂದ್ಮೇಲೆ ಫಸ್ಟ್ ಡೇಟಿಂದ ಏನ್ ಪ್ರೋಮೋನ ಅಪ್ಡೇಟ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಬಗ್ಗೆ, ಎಲ್ಲ ಪ್ರೋಮೋದಲ್ಲೂ ಸಹ ನಾವು ನಮ್ಮ ಕರ್ನಾಟಕ ರಾಜ್ಯದ ರಿಚ್ನೆಸ್ ಅನ್ನ ತುಂಬಾನೇ ಚೆನ್ನಾಗಿ ನೋಡ್ಬೋದಾಗಿದೆ. ನಮ್ಮ ಕಲ್ಚರನ್ನ ತುಂಬಾನೇ ಚೆನ್ನಾಗಿ ತೋರಿಸ್ಕೊಡ್ತಾ ಬಂದಿದ್ದಾರೆ ಪ್ರತಿಯೊಂದು ಪ್ರೋಮೋದಲ್ಲಾಗಿರ್ಬೋದು. ಇವಾಗ ಬಿಗ್ ಬಾಸ್ ಮನೆನೂ ಅಷ್ಟೇ ನಮ್ಮ ಕಲ್ಚರ್ನ ರಿಚ್ನೆಸ್ ಅನ್ನ ತೋರಿಸೋದ್ರಲ್ಲಿ ತುಂಬಾನೇ ಹೈ ಆಗಿ ರಿಚ್ ಆಗಿ ತೋರಿಸಿದ್ದಾರೆ ಅಂತಾನೆ ಹೇಳ್ಬೋದು. ಅಷ್ಟು ಚೆನ್ನಾಗಿ ಬಿಗ್ ಬಾಸ್ ಮನೆಯನ್ನ ರೆಡಿ ಮಾಡಿದ್ದಾರೆ. ಸದ್ಯಕ್ಕೆ ಇವಾಗ ನಾವೆಲ್ಲರೂ ಕೂಡ ದಸರಾ ಹಬ್ಬದಲ್ಲಿ ಬ್ಯುಸಿಯಾಗಿದ್ದೀರಿ. ಸೊ ಆ ಒಂದು ಕಾನ್ಸೆಪ್ಟ್ ಅನ್ನ ಇಟ್ಕೊಂಡು ಬಿಗ್ ಬಾಸ್ ಮನೆನ ಅರಮನೆ ರೀತಿ ತುಂಬಾನೇ ಅದ್ದೂರಿಯಾಗಿ ರೆಡಿ ಮಾಡಿದ್ದಾರೆ. ಜಸ್ಟ್ ಬಿಗ್ ಬಾಸ್ ಅರಮನೆ ಅಂತ ಅಲ್ಲ, ಅಲ್ಲೊಂದು ಅಲ್ಲಿ ಇರುವಂತಹ ಪ್ರತಿಯೊಂದು ಗೋಡೆನಲ್ಲೂ ಸಹ ನಮ್ಮ ಒಂದು ಕಲ್ಚರನ್ನ ಸಾರುವಂತಿದೆ. ಆ ರೀತಿ ಒಂದು ಗೋಡೆನಲ್ಲೂ ಸಹ ಲೈಕ್ ಒಂದು ಕಲ್ಚರ್, ಒಂದು ಕಥೆಯನ್ನ ಹೇಳೋ ರೀತಿ ಒಂದು ಬಿಗ್ ಬಾಸ್ ಮನೆಯನ್ನ ರೆಡಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಎಸ್, ಬಿಗ್ ಬಾಸ್ಗೆ ಸುದೀಪ್ ಅವರು ಏನೇನು ಕಂಡೀಷನ್ಸ್ ಹಾಕಿದ್ರು ಅದು ಎಲ್ಲವನ್ನೂ ಸಹ ಅವರು ಅದೇ ರೀತಿ ಚಾಚು ತಪ್ಪದೆ ಮಾಡ್ಕೊಂಡು ಬರ್ತಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಆ್ಯಂಡ್ ಬಿಗ್ ಬಾಸ್ ಮನೆ ಅಂತೂ ತುಂಬಾನೇ ಕಲರ್ಫುಲ್ ಆಗಿ ರೆಡಿ ಆಗಿದೆ. ಎಸ್, ನಮ್ಮ ಚಾಮುಂಡಿ ತಾಯಿ ಅಂತೂ ಬಿಗ್ ಬಾಸ್ ಮನೆಯಲ್ಲಿ ಪ್ರತಿ ವರ್ಷ ಇದ್ದೇ ಇರ್ತಾಳೆ. ಆ್ಯಂಡ್ ಈ ವರ್ಷನೂ ಕೂಡ ಇದ್ದಾಳೆ. ಬಟ್ ಚಾಮುಂಡಿ ತಾಯಿನೂ ಒಂದು ರಥದಲ್ಲಿ ಕೂರಿಸಿರೋ ರೀತಿ ಕಾನ್ಸೆಪ್ಟನ್ನು ಕ್ರಿಯೇಟ್ ಮಾಡಿದ್ದಾರೆ. ಆ ಫೋಟೋನ ನೋಡಿದ್ರೆ ಒಂಥರ ಲೈಕ್ ಮೈಯಲ್ಲೆಲ್ಲ ಗೂಸ್ ಬಂಪ್ಸ್ ಬರ್ತಿದೆ, ಆ ಥರ ಇದೆ ಅಂತಲೇ ಅನಿಸ್ಬೋದು. ಆ್ಯಂಡ್ ಎಲ್ಲ ಕ್ರೆಡಿಟ್ಸ್ ಹೋಗೋದು ಕೂಡ ಕಿಚ್ಚ ಸುದೀಪ್ ಅವ್ರಿಗೇನೆ. ಈ ಇದೇ ರೀತಿ ಬಿಗ್ ಬಾಸ್ನ ನಡೆಸಬೇಕು, ಈ ರೀತಿ ನಡೆಸಿದ್ರೆ ಮಾತ್ರ ನಾನು ಬಿಗ್ ಬಾಸ್ಗೆ ಬರ್ತೀನಿ, ಬಿಗ್ ಬಾಸ್ನ ನಡೆಸ್ಕೊಡ್ತೀನಿ ಅಂತ ಹೇಳಿ ಸುದೀಪ್ ಅವ್ರು ಹಾಕಿದಂತಹ ಕಂಡೀಷನ್ಸ್ ಇಂದನೇ ಇವತ್ತು ಇಷ್ಟೆಲ್ಲ ಸಾಧ್ಯ ಆಗ್ತಿರೋದು. ನಾವು ಆ ಮನೇನ ಅಷ್ಟು ಅದ್ಧೂರಿಯಾಗಿ ನೋಡೋದಕ್ಕೆ ಸಾಧ್ಯ ಆಗ್ತಿರೋದು. ಸೊ ಎಲ್ಲ ಕ್ರೆಡಿಟ್ಸ್ ಹೋಗೋದು ಕಿಚ್ಚ ಸುದೀಪ್ ಅವ್ರಿಗೆ ಅಂತಲೇ ಹೇಳ್ಬೋದು. ಆ್ಯಂಡ್ ಮನೆ ಅಂತೂ ತುಂಬಾ ಕಲರ್ಫುಲ್ ಆಗಿದೆ. ಮನೆ ಓಪನಿಂಗ್ ಆದ ತಕ್ಷಣವೇ ನಾವು ಮೈಸೂರು ಪ್ಯಾಲೇಸ್ನ ಏನು ಎಕ್ಸ್ಪ್ಲೋರ್ ಮಾಡ್ಬೋದು ಆ ರೀತಿ ಒಂದು ಲೈಟಿಂಗ್ಸನ್ನು ಅರೇಂಜ್ ಮಾಡಿ ಮೈಸೂರು ಅರಮನೆ ತೋರಿಸೋ ರೀತಿನೇ ತೋರಿಸಿದ್ದಾರೆ ಅಂತಲೇ ಹೇಳ್ಬೋದು ಬಿಗ್ ಬಾಸ್ ಮನೆಯನ್ನು. ಆ್ಯಂಡ್ ಕಿಚ್ಚ ಸುದೀಪ್ ಅವರು ಆ ಮನೆಗೆ ಎಂಟ್ರಿ ಕೊಡೋದು, ಎಂಟ್ರಿ ಕೊಟ್ಟ ನಂತರ ಅಲ್ಲಿ ಸೆಂಟ್ರಲ್ ನಿಂತ್ಕೊಂಡು ಒಂದು ಪೋಸನ್ನು ಕೊಡ್ತಾರೆ. ಬ್ಯಾಕ್ಗ್ರೌಂಡಲ್ಲಿ ಲೈಟಿಂಗ್ಸ್ ಮಾತ್ರ ಆನ್ ಆಗಿರುತ್ತೆ. ಸೇಮ್ ಮೈಸೂರು ಅರಮನೆ ಮುಂದೆ ನಿಂತ್ಕೊಂಡು ಕಿಚ್ಚ ಸುದೀಪ್ ಅವರು ಒಂದು ಪೋಸನ್ನು ಕೊಡ್ತಿದ್ದಾರೆ ಅನ್ನೋ ರೀತಿನೇ ಕಾಣಿಸುತ್ತೆ. ಆ ರೀತಿ ಮನೆನ ಡಿಸೈನ್ ಮಾಡಿಸಿದ್ದಾರೆ. ಲೈಟಿಂಗ್ಸ್ ಆಗಿರ್ಬೋದು, ಕಲರ್ಫುಲ್ ಆಗಿರ್ಬೋದು, ಮನೆ ಕಲರ್ಫುಲ್ ಆಗಿ ಕಾಣಿಸೋದಾಗಿರ್ಬೋದು, ಎಲ್ಲದರಲ್ಲೂ ಸಹ ಎಕ್ಸ್ಪೆಕ್ಟೇಷನ್ಸ್ಗೂ ಮೀರಿ ಈ ಬಾರಿ ಮನೆನ ರೆಡಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲ ಕನ್ನಡಿಗರಿಗೂ ಕೂಡ ಸಿಕ್ಕಿರುವಂತಹ ಜಯ ಇದು ಅಂತ ಹೇಳಿರ್ಬೋದು. ಯಾಕಂದರೆ ಎಷ್ಟೋ ಜನ ಬಿಗ್ ಬಾಸ್ ಅಂತ ಅಂದರೆ ಕಾಯ್ಕೊಂಡು ಕೂತಿರ್ತೀರ. ಲೈಕ್ ಇರೋ ಬರೋ ಕೆಲಸ ಎಲ್ಲ ಬಿಟ್ಟು ಎಷ್ಟೋ ತಿಂಗಳುಗಳಿಂದನೇ ಕಾಯ್ಕೊಂಡು ಕೂತಿರ್ತೀರ. ಬಿಗ್ ಬಾಸ್ ಶುರು ಆಗುತ್ತೆ, ಯಾವಾಗ ಶುರು ಆಗುತ್ತೆ, ಫಸ್ಟ್ ಪ್ರೋಮೋ ಯಾವಾಗ ಬರುತ್ತೆ, ಸೆಕೆಂಡ್ ಪ್ರೋಮೋ ಯಾವಾಗ ಬರುತ್ತೆ, ಕಿಚ್ಚ ಸುದೀಪ್ ಅವ್ರು ಯಾವ ಲುಕ್ಕಲ್ಲಿ ಕಾಣಿಸ್ತಾರೆ, ಬಿಗ್ ಬಾಸ್ ಯಾವ ಥೀಮಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳಿ ಸಾಕಷ್ಟು ಜನ ಈ ಪ್ರಶ್ನೆಗಳನ್ನ ತಲೆಯಲ್ಲಿ ಇಟ್ಕೊಂಡು ಕಾಯ್ತಾನೆ ಇರ್ತೀರ. ಈ ಒಂದು ಶೋ ಒಂದು ಮೂರು ತಿಂಗಳು ನಡಿಬೋದು ಅಥವಾ ನಾಲ್ಕು ತಿಂಗಳು ನಡಿಬೋದು. ನಾಲ್ಕು ತಿಂಗಳು ಆದ ನಂತರವೂ ಕೂಡ ಆ ಸ್ವ್ಯಾಗಿಂದ ಆಚೆ ಬರೋದಕ್ಕೆ ನಮಗೆ ಒಂದು ತಿಂಗಳಂತೂ ಖಂಡಿತವಾಗ್ಲೂ ಹಾಗೆ ಆಗುತ್ತೆ. ನೆಕ್ಸ್ಟ್ ಆ ಒಂದು ತಿಂಗಳು ಹಾಗೋ ಹೇಗೋ ಹೇಗೋ ಪಾಸ್ ಮಾಡಿದ್ವಿ ಅಂದರೆ ಆಮೇಲೆ ಒಂದು ಎರಡು ಮೂರು ತಿಂಗಳು ತುಂಬಾ ಬೇಜಾರಾಗ್ತಿರುತ್ತೆ. ಲೈಕ್ ಬಿಗ್ ಬಾಸ್ನ ನೋಡಬೇಕು, ಯಾವಾಗ ನೋಡ್ತೀವೋ ಯಾವಾಗ ನೋಡ್ತೀವೋ ಅಂತ ಹೇಳಿ ಕಾಯ್ಕೊಂಡು ಕೂತಿರ್ತೀರ. ಲೈಕ್ ಬಿಗ್ ಬಾಸ್ ಅನ್ನೋದು ಎಲ್ಲ ಲ್ಯಾಂಗ್ವೇಜಲ್ಲೂ ನಡೆಯುತ್ತೆ, ಬಟ್ ಕನ್ನಡದಲ್ಲಿ ಇರುವಂತಹ ಕ್ರೇಜ್ ನಿಜಕ್ಕೂ ಯಾವ ಲ್ಯಾಂಗ್ವೇಜಲ್ಲೂ ಇಲ್ಲ. ಸೊ ಕನ್ನಡದವರಿಂದ ಸಿಕ್ಕಂತಹ ಟಿ ಆರ್ ಪಿಗೆ ಅವ್ರು ಇಷ್ಟೆಲ್ಲ ಮಾಡಿಲ್ಲ ಅಂದರೆ ಹೇಗೆ ಹೇಳಿ? ಸೊ ಅದಕ್ಕೋಸ್ಕರನೇ ಕಿಚ್ಚ ಸುದೀಪ್ ಅವ್ರು ಫೈಟ್ ಮಾಡಿ ಆದರೂ ನಮ್ಮ ಕನ್ನಡಿಗರಿಗೆ ಏನು ಕೊಡಬೇಕು ಅದನ್ನು ಕೊಟ್ಟೇ ಕೊಡ್ತೀನಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವ್ರು ಈ ರೀತಿ ಬಿಗ್ ಬಾಸ್ನ ಮುಂದುವರ್ಸ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ಆ್ಯಂಡ್ ಯಾವುದೇ ಲ್ಯಾಂಗ್ವೇಜಲ್ಲೂ ಸಿಗದೇ ಇರುವಂತಹ ಟಿ ಆರ್ ಪಿ ನಮ್ಮ ಒಂದು ಕನ್ನಡ ಬಿಗ್ ಬಾಸ್ಗೆ ಸಿಗ್ತಿದೆ ಅಂತಂದರೆ ಎಸ್, ಕನ್ನಡಿಗರಿಗೂ ಸಹ ಹ್ಯಾಟ್ಸ್ ಆಫ್ ಹೇಳೋದಕ್ಕೆ ಇಷ್ಟಪಡ್ತೀನಿ. ನೀವು ಕೊಟ್ಟಂತಹ ಪ್ರೀತಿ, ವಿಶ್ವಾಸ, ಪ್ರೋತ್ಸಾಹದಿಂದನೇ ಬಿಗ್ ಬಾಸ್ ಇವತ್ತು ಬಿಗ್ ಬಾಸ್ ಮನೆ ಆ ರೀತಿ ಕಾಣ್ತಿದ್ದಿದ್ದು ಇವತ್ತು ಈ ರೀತಿ ಕಾಣಿಸೋದಕ್ಕೆ ಕಾರಣ ಆಗಿದೆ ಅಂತಲೇ ಹೇಳ್ಬೋದು. And all thanks goes to Kichcha Sudeep sir. And Kichcha Sudeep ಅವರ ಲುಕ್ ಆಗಿರ್ಬೋದು, ಅವರ ಸ್ವ್ಯಾಗ್ ಆಗಿರ್ಬೋದು, ಅವರ ಶೋನ ನಡೆಸ್ಕೊಡೋ ರೀತಿ ಆಗಿರ್ಬೋದು, ಅದನ್ನಂತೂ ನೋಡೋದಕ್ಕೆ ತುಂಬಾ ವೇಟ್ ಮಾಡ್ತಿದ್ದೀನಿ. ಆ್ಯಂಡ್ ಕಂಟೆಸ್ಟೆಂಟ್ಗಳ ಬಗ್ಗೆ ಮಾತಾಡಬೇಕು ಅಂತಂದರೆ ಮನೆಯೇ ಈ ರೀತಿ ಇದೆ ಅಂತಂದರೆ ಇನ್ನು ಕಂಟೆಸ್ಟೆಂಟ್ ಸೆಲೆಕ್ಷನ್ ಪ್ರೋಸೆಸ್ ಇನ್ನು ಯಾವ ರೀತಿ ಇರುತ್ತೆ ಸ್ವಲ್ಪ ಯೋಚನೆ ಮಾಡಿ. ಆ್ಯಂಡ್ ನಾಳೆ ಬಿಗ್ ಬಾಸ್ ಸಂಜೆ ಆರು ಗಂಟೆಗೆ ಶುರುವಾಗುತ್ತೆ. ಈಗ ಆಲ್ರೆಡಿ ಕಾಕ್ರೋಚ್ ಸುಧಿ ಅವರು ಬಿಗ್ ಬಾಸ್ನ ಕಂಟೆಸ್ಟೆಂಟ್ ಒನ್ ಅಂತ ಹೇಳಿ ಎಲ್ಲ ಕಡೆ ವೈರಲ್ ಆಗಿದೆ. ಆ್ಯಂಡ್ ಕಾಟ್ಲೆ ಕಿಚನಲ್ಲಿರುವಂತಹ ಒಂದಷ್ಟು ಜನ ಕಂಟೆಸ್ಟೆಂಟ್ ಕೂಡ ಬಿಗ್ ಬಾಸ್ ಮನೆಗೆ ಬರ್ತಾರೆ ಅನ್ನೋ ಸುದ್ದಿ ಕೂಡ ವೈರಲ್ ಆಗಿದೆ. ಅದ್ರ ಬಗ್ಗೆ ಒಂದಷ್ಟು ಕನ್ಫರ್ಮೇಷನ್ ನಿಮಗೆ ಬೇಕು ಅಂತಂದರೆ ಇವತ್ತು ನಡೆಯುವಂತಹ ಕ್ವಾಟ್ಲೆ ಕಿಚನ್ನ ಫಿನಾಲೆನ ನೀವು ನೋಡಬೇಕಾಗಿದೆ. ಕ್ವಾಟ್ಲೆ ಕಿಚನ್ ಫಿನಾಲೆ ಟೈಮಲ್ಲಿ ಬಿಗ್ ಬಾಸ್ಗೆ ಹೋಗುವಂತಹ ನಾಲ್ಕು ಜನ ಕಂಟೆಸ್ಟೆಂಟ್ ಯಾರು ಅನ್ನೋದನ್ನು ಕೂಡ ಅನೌನ್ಸ್ ಮಾಡ್ತಾರೆ. ಬಟ್ ಅನೌನ್ಸ್ ಮಾಡೋದು ಅಂದರೆ ಡೈರೆಕ್ಟಾಗಿ ಕಂಟೆಸ್ಟೆಂಟ್ಗಳ ಹೆಸರು ಹೇಳೋದಾಗಿರ್ಬೋದು ಅಥವಾ ಕಂಟೆಸ್ಟೆಂಟ್ಗಳ ಫೇಸ್ ರಿವೀಲ್ ಮಾಡೋದಾಗಿರ್ಬೋದು, ಈ ರೀತಿ ನಿಜಕ್ಕೂ ಯಾವುದನ್ನು ಸಹ ಮಾಡೋದಿಲ್ಲ. ಜಸ್ಟ್ ಇವಾಗ ಹೇಗೆ ಲೈಕ್ ಕಾಕ್ರೋಚ್ ಸುಧಿ ಅವರು ಫೇಸ್ ಮಾಸ್ಕನ್ನು ಹಾಕ್ಕೊಂಡು ಜನಗಳ ಹತ್ರ ಹೋಗಿ ನಾನು ಬಿಗ್ ಬಾಸ್ಗೆ ಹೋಗ್ತಿದ್ದೀನಿ ಆ್ಯಂಡ್ ಬಿಗ್ ಬಾಸ್ಗೆ ಹೋಗ್ತೀನಿ, ಸಪೋರ್ಟ್ ಮಾಡಿ ನನಗೆ ಅಂತ ಹೇಳಿರುವಂತಹ ಒಂದು ಇತಿಹಾಸ ಯಾವ ಬಿಗ್ ಬಾಸ್ ಸೀಸನಲ್ಲೂ ಇಲ್ಲ. ಆ ರೀತಿ ಈ ಬಾರಿ ಕಂಟೆಸ್ಟೆಂಟ್ ಮಾಡಿದ್ದಾರೆ. ಬಟ್ ಅವರ ಫೇಸ್ ರಿವೀಲ್ ಆಗಿಲ್ಲ, ಜಸ್ಟ್ ಅವರ ಬಾಡಿ ಗೆಸ್ಚರನ್ನು ನೋಡ್ಬಿಟ್ಟು ನಾವು ಅದನ್ನು ಕಾಕ್ರೋಚ್ ಸುಧಿ ಅವರು ಅಂತ ಹೇಳಿ ಕನ್ಫರ್ಮ್ ಮಾಡ್ಕೊಂಡಿದ್ದೀವಿ ಅಷ್ಟೇ. ಸೊ ಅದೇ ರೀತಿ ಕ್ವಾಟ್ಲೆ ಕಿಚನಲ್ಲಿರುವಂತಹ ಕಂಟೆಸ್ಟೆಂಟ್ಗಳನ್ನು ಸಹ ಇವತ್ತು ರಿವೀಲ್ ಮಾಡ್ತಾರೆ. ಅವರ ಹೆಸರು ರಿವೀಲ್ ಮಾಡೋದಿಲ್ಲ, ಅವರ ಫೇಸ್ ರಿವೀಲ್ ಮಾಡೋದಿಲ್ಲ, ಜಸ್ಟ್ ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿಕೊಂಡು ನಾವು ಅವರು ಯಾರು ಅನ್ನೋದನ್ನ ನೋಡ್ಬೋದು ಅಷ್ಟೇ, ಯಾರು ಅನ್ನೋದನ್ನ ಗೆಸ್ ಮಾಡ್ಬೋದು ಅಷ್ಟೇ. ಲೈಕ್ ಒಂದು ಸೈಡ್ ಆ್ಯಂಗಲಿಂದನೋ ಅಥವಾ ಫೇಸ್ ಬ್ಲರ್ ಮಾಡಿನೋ ಅಥವಾ ಬ್ಯಾಕ್ ಶೂಟ್ಸ್ ತೆಗ್ದಿನೋ ಈ ರೀತಿ ಯಾವ್ದಾದ್ರು ಒಂದು ಶೂಟ್ ಮಾಡಿ ನಮ್ಮ ಮುಂದೆ ಕನ್ಫ್ಯೂಷನ್ಸ್ ಕ್ರಿಯೇಟ್ ಆಗೋ ರೀತಿ ಕಂಟೆಸ್ಟೆಂಟ್ಗಳನ್ನ ರಿವೀಲ್ ಮಾಡ್ತಾರೆ. ನಾವು ಕೂತ್ಕೊಂಡು ಯೋಚನೆ ಮಾಡಬೇಕಲ್ವ, ಲೈಕ್ ಓ ಇವ್ರು ಇರ್ಬೋದು, ಅವ್ರು ಇರ್ಬೋದು ಅಂತ ಹೇಳಿ ಗೆಸ್ ಮಾಡ್ಕೊಂಡು ಯೋಚನೆ ಮಾಡ್ಕೊಂಡು ತಲೆಗೆ ನಾಳೆವರೆಗೂ ಹುಳ ಬಿಟ್ಕೋಬೇಕಲ್ವ. ಸೊ ಅಂಥ ಕೆಲಸನ ಕೂಡ ಇವತ್ತು ಸಹ ಮಾಡ್ತಾರೆ. ಡೈರೆಕ್ಟಾಗಿ ಕಂಟೆಸ್ಟೆಂಟ್ಗಳನ್ನ ಹೆಸರನ್ನ ಖಂಡಿತವಾಗ್ಲೂ ರಿವೀಲ್ ಮಾಡೋದಿಲ್ಲ ಅನ್ನೋದು ನನ್ನ ಅಭಿಪ್ರಾಯ. ಆ್ಯಂಡ್ ಎಸ್, ಬಿಗ್ ಬಾಸ್ಗೋಸ್ಕರ ಯಾರೆಲ್ಲ ವೆಯ್ಟ್ ಮಾಡ್ತಿದ್ದೀರಾ, ಹಾಗೆ ಬಿಗ್ ಬಾಸ್ನ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲ್ನ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿದಿನ ಬಿಗ್ ಬಾಸ್ನ ಅಪ್ಡೇಟ್ಸ್ ನನ್ನ ಚಾನಲ್ನಲ್ಲಿ ತಪ್ಪದೇ ಕೊಡ್ತೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಹಾಗೆ ಎಸ್, ನಿಮ್ಮ ಪ್ರಕಾರ ಈ ಬಾರಿ ಬಿಗ್ ಬಾಸ್ಗೆ ಕಂಟೆಸ್ಟೆಂಟ್ಗಳು ಯಾವ ರೀತಿ ಇರಬೇಕು, ಬಿಗ್ ಬಾಸ್ ಮನೆಯೇ ಈ ರೀತಿ ಇದೆ ಅಂದರೆ ಕಂಟೆಸ್ಟೆಂಟ್ಗಳು ಯಾವ ಲೆವೆಲ್ಗಿದ್ರೆ ಬಿಗ್ ಬಾಸ್ ಹಿಟ್ ಆಗೋದ್ರಲ್ಲಿ ಡೌಟೇ ಇಲ್ಲ ಅಂತ ಅನ್ಸುತ್ತೆ. ಅಂಥವರ ಹೆಸರನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತೀರಾ ವಿಡಿಯೋನ ನೋಡಿದ್ರು ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much, love you, take care, bye bye.